Hi friends, welcome back to my YouTube channel. ಇವತ್ತಿನ ರೆಸಿಪಿ ಬೆಣ್ಣೆಯಿಂದ ತುಪ್ಪ ಕಾಯಿಸೋಣ. ಇಂಗ್ರೀಡಿಯೆಂಟ್ಸ್: ಬೆಣ್ಣೆ, ಬೆಳ್ಳುಳ್ಳಿ ಜಜ್ಜಿರೋದು, ಅರಿಶಿನ, ಮೆಂತೆಕಾಳು, ಉಪ್ಪು. ಮೊದಲಿಗೆ ನಾವು ಒಗ್ಗರಣೆ ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಮೆಂತೆಕಾಳು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ನಂತರ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ನೋಡಿ, ಈ ಥರ ಗ್ರೈಂಡ್ ಮಾಡ್ಕೋಬೇಕು. ನೆಕ್ಸ್ಟು ಸ್ಟವ್ ಹಚ್ಚಿ ಪಾತ್ರೆಯಲ್ಲಿ ಬೆಣ್ಣೆ ಇಟ್ಟಿದ್ವಲ್ಲ ಅದು ಇಟ್ಟು ಇಡೋಣ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಅರಿಶಿನ, ಜಜ್ಜಿದ ಬೆಳ್ಳುಳ್ಳಿ, ಒಂದು ಕಲ್ಲುಪ್ಪು, ಉಪ್ಪು, ಪುಡಿ ಮಾಡಿಟ್ಟ ಮೆಂತ್ಯ ಹಾಕಿ ಚೆನ್ನಾಗಿ ಕುದಿಸೋಣ. ನೋಡಿ, ಈ ಥರ ಬೆಣ್ಣೆ ಎಲ್ಲ ಕರಗಿ ಈ ಥರ ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಈ ಥರ ಚೆನ್ನಾಗಿ ಕುದೀತಾ ಇದೆ. ಕೈ ಆಡ್ತಾನೇ ಇರಿ ಅವಾಗವಾಗ. ನೋಡಿ, ಈ ಥರ. ನೋಡಿ, ಇವಾಗ ತುಪ್ಪ ರೆಡಿಯಾಗಿದೆ. ನೋಡಿ, ಈ ಥರ ಇರಬೇಕು. ನೋಡಿ, ಈಗ ತುಪ್ಪ ರೆಡಿಯಾಗಿದೆ. ಸ್ಟವ್ ಆರಿಸ್ಕೊಳ್ಳಿ, ತಣ್ಣಗಾಗಲು ಬಿಡಿ. ನಂತರ ಅದನ್ನು ಒಂದು ಬಾಕ್ಸ್ಗೆ ಕ್ಲೀನಾಗಿ ಸೋಸ್ಕೊಳ್ಳಿ. ವೆರಿ ಸಿಂಪಲ್ ಅಲ್ವಾ ತುಪ್ಪ ಕಾಸೋದು, ಹೋಮ್ ಮೇಡ್ ತುಪ್ಪ. ನೀವು ಒಂದ್ಸಲಿ ಎಲ್ಲ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ.